ಅಂತಾನೆ ಯೂಸ್ ಮಾಡ್ತಾ.
1ಕ್ಕೆ 9 ಲೆಸ್ಸು ಬೇಡ. 1ಕ್ಕೆ 9 ಲೆಸ್ಸು 250, 255, 260, 265, 200, 300 ರೂಪಾಯಿ, 305, 310, 315, 320, 325, 330, 335, 340, 345, 350, 355, 360, 365, 370, 375, 375, 375 ರೂಪಾಯಿ SMS. ಏಳು ಲೆಸ್ಸು ಬೇಡ. 20, 10ಕ್ಕೆ 7 ಲೆಸ್ಸು. 20, 275, 280, 285, 300, 305, 305, 310, 315, 320, 325, 330, 335, 340, 345, 350, 355, 360, 360 ರೂಪಾಯಿ, 360 SMS. 57ಕ್ಕೆ, 57ಕ್ಕೆ 4 ಲೆಸ್ಸು ಬೇಡ. 250, 300, 305, 310, 315, 320, 320, 320 ರೂಪಾಯಿ SMS.
ಆರಾಧನೆ ರೆಡಿ ಮಾಡ್ತೀಯ.
200 ರೂಪಾಯಿ, 250, 255, 260, 260, 265, 270, 275, 280, 285, 285, 285 ರೂಪಾಯಿ AP. 23 ಅರ್ಧ ಇಲ್ಲಿ 25, 80 ರೂಪಾಯಿ, 85, 90 ರೂಪಾಯಿ, 95 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 110 ರೂಪಾಯಿ AS. 63, 63ಕ್ಕೆ 5 ಲೆಸ್ಸು ಬೇಡ. 200 ರೂಪಾಯಿ, 200, 205, 210, 215, 220, 225, 230, 235, 240, 245, 250, 250 ರೂಪಾಯಿ AS. 245, 40, 47ಕ್ಕೆ 40, 40, 20, 230, 240, 240 ರೂಪಾಯಿ, 240 ರೂಪಾಯಿ AS. 200, 220, 230, 230 ರೂಪಾಯಿ AS.
47ಕ್ಕೆ 3 ಲೆಸ್ಸು ಬೇಡ ಸೂಪರ್ ನಾಟಿ. 100 ರೂಪಾಯಿ, 200 ರೂಪಾಯಿ, 205, 205, 210, 215, 220, 225, 230, 235, 240, 245, 250, 255, 255, 255 ರೂಪಾಯಿ MCS. 2 less ಬೇಡ 9 ಲೆಸ್ಸು ಬೇಡ ಬೇಡ. 155, 160, 165, 170, 175, 180, 185, 190, 195, 200 ರೂಪಾಯಿ, 205, 210, 215, 220, 225, 230, 235, 240, 245, 250, 255, 260, 265, 270, 270, 270 ರೂಪಾಯಿ. 72ಕ್ಕೆ 5 ಲಕ್ಷ ಬೇಡ. 200, 250, 255, 260, 265, 270, 275, 275, 275 ರೂಪಾಯಿ AP.